ಸ್ನೇಹಿತರೆ, ಈಗ ನಾನಿರುವಂಥದ್ದು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ. ಸ್ನೇಹಿತರೆ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನೀವು ನೋಡ್ತೀರಿ ಏರ್ ಇಂಡಿಯಾ ವಿಮಾನನೇ. ನಾನು ಬೆಂಗಳೂರಿನಿಂದ ವಾರಣಾಸಿ ಅಂದರೆ ಬನಾರಸ್ ಕಾಶಿಗೆ ಹೋಗುವಂಥ ಒಂದು ವಿಮಾನವನ್ನು ಕಾಯ್ತಾ ನಿಂತಿದ್ದೀನಿ ನಾನಿಲ್ಲಿ. ಸಹಜವಾಗಿ ಎಲ್ರಿಗೂ ಇರೋ ಹಾಗೆ ನನಗೂ ಕೂಡ ಆತಂಕ ಇದೆ. ನಿನ್ನೆ ತಾನೇ ವಿಮಾನ ಅಪಘಾತ ಆಗಿದೆ. ಗುಜರಾತ್ನ ಅಹಮದಾಬಾದ್ ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದಂತಹ ಏರ್ ಇಂಡಿಯಾ ವಿಮಾನ, ಬೋಯಿಂಗ್ ಸಂಸ್ಥೆ ತಯಾರು ಮಾಡಿದಂತಹ ವಿಮಾನ ಅದು ಅಪಘಾತಕ್ಕೀಡಾಗಿದೆ. ಈಡಾಗಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ. ದುರದೃಷ್ಟವಶಾತ್ ಗತಿಸಿದ ಎಲ್ಲರ ಜೀವಕ್ಕೂ ನಾನು ಶ್ರದ್ಧಾಂಜಲಿ ಕೋರ್ತಾ, ಮತ್ತೊಮ್ಮೆ ಈ ಘಟನೆ ಮರುಕಳಿಸಬಾರದು ಅಂತ ಕೂಡ ಮನವಿ ಮಾಡ್ತಾ ಕೋರ್ಕೋತಾ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೆಲವು ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬೇಕು ಅಂತ ಇದೆ. ನೋಡಿ, ಇನ್ನೂರ ನಲವತ್ತು ಜನರ ಪ್ರಾಣ ಹೋಗಿದೆ. ಭಾರತದಲ್ಲಿ ನನಗನ್ಸೋದು ಒಬ್ಬ ಜನಸಾಮಾನ್ಯರ ಪ್ರಾಣ ಪ್ರಾಣ ಎಷ್ಟು ಅಗ್ಗ, ಎಷ್ಟು ಚೀಪ್ ಅಂತ ಅನ್ನೋದು ಸ್ನೇಹಿತರೆ. ಈ ಪದ ಬಳಸೋಕೆ ನನಗೆ ಬಹಳ ಬೇಸರ, ನಾಚಿಕೆ ಕೂಡ ಆಗ್ತಾಯಿದೆ. ಭಾರತದಲ್ಲಿ ಡಿ ಜಿ ಸಿ ಎ ಅಂತ ಒಂದು ಸಂಸ್ಥೆ ಇದೆ, Director General of Civil Aviation ಅಂತ ಹೇಳಿ. ಅದು ಸರ್ಕಾರಿ ಸಂಸ್ಥೆ, ಯಾವುದೋ ಖಾಸಗಿ ಸಂಸ್ಥೆ ಅಲ್ಲ. Director General of Civil Aviation ಅಂತ ಆ ಸಂಸ್ಥೆ ಇರುವಂಥದ್ದೇ ಭಾರತದಲ್ಲಿ ಸುರಕ್ಷಿತ ವಿಮಾನಯಾನವನ್ನು ಖಾತ್ರಿಪಡಿಸೋದಕ್ಕೆ, to ensure safe air travel in India D G C A ಕೆಲಸ ಮಾಡುತ್ತೆ. ಆ ಡಿ ಜಿ ಸಿ ಎದ ಕೆಲವು ನಿಯಮಗಳಿದ್ದಾವೆ. ಏನು ಅಂತಂದರೆ, ಒಂದು ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸುತ್ತಮುತ್ತ ಹದಿಮೂರು ಕಿಲೋಮೀಟ್ರು ಯಾವುದೇ ದೊಡ್ಡ ದೊಡ್ಡ ಕಸದ ರಾಶಿ, ವೇಸ್ಟ್ ಡಂಪ್ ಇರೋ ಹಾಗಿಲ್ಲ. ಜೊತೆಗೆ ಕೆಲವು ಕಿಲೋಮೀಟರ್ಗಳ ಅಂತರದಲ್ಲಿ ಕಸಾಯಿಖಾನೆ ಕೂಡ ಇರೋ ಹಾಗಿಲ್ಲ ಅಂತೇಳಿ, ಮತ್ತು ತುಂಬ ದೊಡ್ಡ ದೊಡ್ಡ ಕಟ್ಟಡಗಳು ಇರೋ ಹಾಗಿಲ್ಲ. ವಿಮಾನ ನಿಲ್ದಾಣ ಸುತ್ತಮುತ್ತ ಆದಷ್ಟು ಖಾಲಿ ಜಾಗ ಇರಬೇಕು ಕೆಲವು ಕಿಲೋಮೀಟರ್ಗಳು ಅಂತ ಹೇಳಿ ಇವೆಲ್ಲವೂ ನಿಯಮಗಳನ್ನು ಡಿ ಜಿ ಸಿ ಎ ಮಾಡಿದೆ. ಆದರೆ ನಿನ್ನೆಯ ಘಟನೆಯನ್ನು ನೀವೇ ನೋಡಿದ್ರೆ ಎಲ್ಲ ರಿಪೋರ್ಟ್ಗಳು ಬರ್ತಾ ಇದೆ. ಆ ವಿಮಾನ, ಆ ಬೋಯಿಂಗ್ ಸಂಸ್ಥೆಯ ವಿಮಾನ, ಏರ್ ಇಂಡಿಯಾದ ಆ ವಿಮಾನ, ಡ್ರೀಮ್ ಲೈನರ್ ಸೀರೀಸ್ ವಿಮಾನ ತಾನು ಟೇಕ್ ಆಫ್ ಆದ ಮೂವತ್ತೇ ಸೆಕೆಂಡಿಗೆ ಒಂದು ದೊಡ್ಡ ಸದ್ದು ಬರುತ್ತೆ. ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಹೋಗಿ ವಿಮಾನ ನಿಲ್ದಾಣದ ಆಸ್ಪಾಸ್ನಲ್ಲೇ ಅದಕ್ಕೆ ಅಂಟ್ಕೊಂಡೇ ಇರೋ ಅಂತಹ ಇರೋಂತಹ ಒಂದು ಒಬ್ಬ ವೈದ್ಯರ ಒಂದು ಹಾಸ್ಟೆಲ್ನ ಮೇಲೆ ಅದು ಬಿದ್ದಿದೆ. ಬಿದ್ದು ಇನ್ನೂರ ನಲ್ವತ್ತು ಜನ ಪ್ರಯಾಣಿಕರ ಪ್ರಾಣವನ್ನು ತಗೊಂಡಿರೋ ಜೊತೆಗೆ ಆ ಹಾಸ್ಟೆಲ್ನಲ್ಲಿದ್ದಂಥ ಕೆಲವರು ಕೂಡ ಅಪಾಯಗಳಾಗಿದ್ದಾವೆ ಅಂತ ಸುದ್ದಿ ಬರ್ತಾ ಇದೆ. ಅಂದರೆ ಡಿ ಜಿ ಸಿ ಎ ನಿಯಮ ಇದೆಯಲ್ಲ, ಡಿ ಜಿ ಸಿ ಎ ನಿಯಮ ಸುತ್ತಮುತ್ತ ಕಟ್ಟಡಗಳಿರೋ ಹಾಗಿಲ್ಲ, ಎತ್ತರದ ಕಟ್ಟಡ ಅಂತೂ ರೂಲ್ಡ್ ಔಟ್, ಬೇರೆ ಕಟ್ಟಡಗಳು ಕೂಡ ಆದಷ್ಟು ಇರಕೂಡ್ದು, ಅಲ್ಲಿ ಆದಷ್ಟು ಖಾಲಿ ಜಾಗ ಇರಬೇಕು ಅಂತ ಇರೋ ನಿಯಮವನ್ನು ಮತ್ತು ಏನಾಯ್ತು ಆ ನಿಯಮ ಅಲ್ವಾ? ಜೊತೆಗೆ ಬಹಳ ಮುಖ್ಯವಾಗಿ ಸ್ನೇಹಿತರೆ, ಭಾರತದಲ್ಲಿ ಈ ನಿಯಮಗಳನ್ನು ಮಾಡುವಂಥ ಸರ್ಕಾರಿ ಸಂಸ್ಥೆಗಳನ್ನು ನಿಯಮವನ್ನು ಮುರಿತಿರೋರು ಯಾರು? ಅದಕ್ಕೆ ಹೇಳಿದ್ದು ನಾನು ಪ್ರಾರಂಭದಲ್ಲಿ, ಭಾರತದಲ್ಲಿ ಬಡವರ ಜೀವ ಅಥವಾ ಜನಸಾಮಾನ್ಯನ ಜೀವ ಬಹಳ ಅಗ್ಗ ಅಂತ ಹೇಳಿ. ಈಗ ಈ ವಿಮಾನ ದುರಂತ ಆಯಿತು. ಕಳೆದ ಒಂದು ದಶಕದಲ್ಲಿ, ಅಂದರೆ ಹತ್ತು ವರ್ಷಗಳಲ್ಲೇ ಇಡೀ ಜಗತ್ತಲ್ಲಿ ನಡೆದಂತಹ ಅತ್ಯಂತ ಘೋರ ವಿಮಾನ ದುರಂತಗಳಲ್ಲಿ ಒಂದು ಅಂತ ಹೇಳಲಾಗ್ತದೆ. ಇನ್ನೂರ ನಲವತ್ತು ಜನರ ಪ್ರಾಣಕ್ಕೆ ನಾವು ಎಷ್ಟು ಬೆಲೆ ಕಟ್ಟಬೇಕು ಅಲ್ವೇ? ಅವ್ರ ಕುಟುಂಬಗಳು, ಎಷ್ಟು ಜನ ಕಾಯ್ಕೊಂಡಿದ್ರು, ಏನೇನಾಯಿತು, ಅವ್ರ ಕನಸುಗಳೇನೇನಿತ್ತು. ಒಬ್ಬರಂತೂ ವೈದ್ಯರು ತನ್ನ ಪತ್ನಿ ತನ್ನ ಮಕ್ಕಳ ಜೊತೆಗೆ ಲಂಡನ್ಗೆ ಹೋಗ್ತಿದ್ರಂತೆ ವೈದ್ಯರು, ಅವ್ರ ಇಡೀ ಕುಟುಂಬ ಸರ್ವನಾಶ ಆಗಿದೆ. ಇದಕ್ಕೆಲ್ಲ ಯಾರು ಹೊಣೆ ಅಲ್ವಾ? ಇದನ್ನು ನಾವು ಭಾಳ ಗಮ್ ಮುಖ್ಯವಾಗಿ ಗಮನಿಸಬೇಕು. ಬೆಂಗಳೂರು, ಕೊಚ್ಚಿನ್ನು ಮತ್ತು ಹೈದರಾಬಾದ್ ಈ ಮೂರು ವಿಮಾನ ನಿಲ್ದಾಣಗಳನ್ನು ಬಿಟ್ಟರೆ ಡಿ ಜಿ ಸಿ ಎ ನಿಯಮಗಳನ್ನು ತುಂಬ ಚೆನ್ನಾಗಿ ಪಾಲಿಸ್ತಿರುವಂಥ ವಿಮಾನ ನಿಲ್ದಾಣಗಳು ಇಲ್ಲವೇ ಇಲ್ಲ ಇಡೀ ಇಂಡಿಯಾದಲ್ಲಿ. ಇದನ್ನು ಬಹಳ ಘಂಟಾಘೋಷವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರು, ಹೈದರಾಬಾದ್ ಮತ್ತು ಕೊಚ್ಚಿನ್ ಈ ಮೂರು ವಿಮಾನ ನಿಲ್ದಾಣಗಳು ಡಿ ಜಿ ಸಿ ಎ ನಿಯಮಗಳನ್ನು ತುಂಬ ಚೆನ್ನಾಗಿ ಪಾಲಿಸ್ತಾ ಇದೆ. ಬೆಂಗಳೂರಂತೂ ನಿಮ್ಗೆ ಗೊತ್ತೇ ಇದೆ, ನಂಬರ್ ಒನ್ ಸ್ಥಾನದಲ್ಲಿದೆ, ಸುತ್ತ ತುಂಬ ಜಾಗ ಇದೆ. ಯಾಕೆ ಈ ನಿಯಮಗಳನ್ನೆಲ್ಲ ಮಾಡಿದ್ರು ಅಂತಂದರೆ ಸ್ನೇಹಿತರೆ, ಒಂದು ವಿಮಾನ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ತುರ್ತು ಭೂಸ್ಪರ್ಶಕ್ಕೆ ಇತ್ಯಾದಿಗೆ ಏನಕ್ಕಾದ್ರೂ ಉಪಯೋಗ ಆಗಲಿ ಅಂತ ಸುತ್ತ ಕಟ್ಟಡಗಳೇ ಇದ್ದರೆ ಅಲ್ವಾ. ಮತ್ತು ಎಲ್ಲಿ ನೋಡಿದ್ರು ಅನೇಕ ವಿಮಾನ ನಿಲ್ದಾಣಗಳ ಸುತ್ತಮುತ್ತ ಕಸದ ರಾಶಿ, ಕಟ್ಟಡಗಳು, ಗಿಜಿಗಿಜಿ ಮಾರುಕಟ್ಟೆಗಳೇ ಇದ್ದಾವೆ ಎಷ್ಟೋ ಕಡೆ. ಮುಂಬೈ ಏರ್ಪೋರ್ಟ್ ನೀವು ಗಮನಿಸ್ಬೋದು, ಮುಂಬೈ ಏರ್ಪೋರ್ಟ್ ಅಂತೂ ಸಿಟಿ ಮಧ್ಯದಲ್ಲೇ ಇದೆ, ಇಡೀ ಮುಂಬೈ ಮಧ್ಯದಲ್ಲೇ ಇದೆ. ಈ ರೀತಿಯ ದುರ್ಘಟನೆಗಳಿಗೆ ಅವೆಲ್ಲವೂ ಕಾರಣ ಅಂತ ನನ್ನ ಅನಿಸಿಕೆ. ಊರ ಹೊರಗಡೆ ಇರಬೇಕು, ಜನ ಹೆಚ್ಚು ಸಮಯ ಟ್ರಾವೆಲ್ ಆದರೂ ಕೂಡ ಬಂದು ಹೋಗ್ತಾರೆ. ಇದು ಇದೆಲ್ಲವೂ ಸಾಧ್ಯ ಆಗಬೇಕು ನಮಗೆ. ಯಾಕಂದರೆ ಒಂದು ದುರ್ಘಟನೆಯಿಂದ ನಾವು ಬಹಳ ಮುಖ್ಯವಾಗಿ ಕಲಿಬೇಕಾಗಿರೋದೇ ಈ ಥರದ ಕೆಲವು ವಿಚಾರಗಳನ್ನು ಕಲಿಬೇಕಾಗಿರುವಂಥದ್ದು ಸ್ನೇಹಿತರೆ. ಆ್ಯಂಡ್ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ನಾನು ಗಮನಿಸಬೇಕು, ನಾವೆಲ್ಲರೂ ಗಮನಿಸಬೇಕು. ಬೋಯಿಂಗ್ ಸಂಸ್ಥೆ ವಿಮಾನ ಅಂತೆ ಒಂದು ಏರ್ಕ್ರಾಫ್ಟ್ನ ಬೆಲೆ ಸರಿಸುಮಾರು ಮುನ್ನೂರು ಕೋಟಿ ರೂಪಾಯಿಗಳು, ಮುನ್ನೂರು ಕೋಟಿ ರೂಪಾಯಿಗಳು ಒಂದು ಏರ್ಕ್ರಾಫ್ಟ್ನ ಬೆಲೆ, ಒಂದು ವಿಮಾನದ ಬೆಲೆ. ನಾವು ಸ್ವತಂತ್ರ ಬಂದು ಇಷ್ಟು ವರ್ಷ ಆಯಿತು, ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಾಗ್ತಾ ಬಂತು ಸ್ನೇಹಿತರೆ. ನಾವು ಇದುವರೆಗೂ ಕೂಡ ನಮ್ಮದೇ ಆದಂತಹ ಒಂದು ವಿಮಾನವನ್ನು ತಯಾರಿಸಿಕೊಳ್ಳುವ ಕಲ್ಪನೆ ಮಾಡಿದ್ದೀವಾ? ಅದ್ರದ್ದೊಂದು ಸಂಸ್ಥೆ ಸ್ಥಾಪಿಸಿದ್ದೀವಾ? ಇಲ್ಲ. ಮೈಸೂರು ಮಹಾರಾಜರ ಒತ್ತಾಸೆಯಲ್ಲಿ ಆಗಿನ ಕಾಲದಲ್ಲಿ ಹೆಚ್ ಎ ಎಲ್ ಒಂದು ಶುರು ಆಯಿತು. ಅಲ್ಲಿ ನಮಗೆ ಸಂಬಂಧಪಟ್ಟಂಥ ಕೆಲವು ಯುದ್ಧ ವಿಮಾನ, ಕೆಲವು ಯುದ್ಧಕ್ಕೆ ಸಂಬಂಧಪಟ್ಟಂಥ ಹೆಲಿಕಾಪ್ಟರ್ಗಳು ಇತ್ಯಾದಿ ಮಾಡ್ತಿದ್ದೇವೆ ಹೊರತಾಗಿ ನಾಗರಿಕ ವಿಮಾನಯಾನ ಇನ್ನೂ ಮರೀಚಿಕೆ ಕನಸಾಗಿದೆ. ನಾವಿನ್ನೂ ಬೋಯಿಂಗ್ ಅಂತ ಸಂಸ್ಥೆಗಳು ಅಥವಾ ಏರ್ಬಸ್ನಂಥ ಸಂಸ್ಥೆಗಳು ಅಮೆರಿಕಕ್ಕೆ ನಾವಿನ್ನೂ ಎಡತಾಕಬೇಕು, ಅವರಿಂದ ನಾವು ತರಿಸ್ಕೋಬೇಕು. ನಮ್ಮ ಹಣ, ನಮ್ಮ ಭಾರತದ ಹಣ ವಿದೇಶಿ ವಿನಿಮಯದ ನೆಪದಲ್ಲಿ ಆ ಕಡೆ ಹೋಗುತ್ತೆ. Isn't it not a national waste, economical waste? ಇಲ್ಲೇ ಮಾಡ್ಬೋದಲ್ಲ. ನಮ್ಮಲ್ಲಿ ಎಷ್ಟು ಜನ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು, ಉದ್ಯೋಗಿಗಳಿದ್ದಾರೆ ಈ ಏರ್ಬಸ್ ಮತ್ತು ಬೋಯಿಂಗ್ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವ್ರು, ಅವರನ್ನೆಲ್ಲ ನಾವು ಇಲ್ಲಿ ಬಳಸ್ಕೋಬೋದಲ್ಲ. ಈ ಥರದನ್ನು ನಾವು ಭಾರತ ಅಥವಾ ಭಾರತೀಯರು ಯೋಚನೆ ಮಾಡಬೇಕು. ಯಾಕಂದರೆ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಎಕಾನಮಿ ಅಂತ ಬೀಗ್ತಿರೋ ಈ ಸಂದರ್ಭದಲ್ಲಿ ನಾವು ನಿಜಕ್ಕೂ ಬೀಗುವಂಥ ಅವಶ್ಯಕತೆ ಇದೆಯಾ, ಅಥವಾ ನಾವು ಬೀಗುವಂಥ ಈ ಸಂದರ್ಭದಲ್ಲಿ ನಾವು ಮಾಡ್ಕೋಬೇಕಾಗಿರೋದೇನು, ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಪ್ರಾಣ ಕಳ್ಕೊಂಡ ಇನ್ನೂರ ನಲ್ವತ್ತು ಜನರ ಜೀವ ಎಷ್ಟು ಸಾವಿರ ಕೋಟಿ ಕೊಟ್ಟರೂ ವಾಪಸ್ ಬರೋದಿಲ್ಲ. ಆದರೆ ಈ ರೀತಿಯ ಅಪಾಯಗಳು ಮರುಕಳಿಸದಂತೆ ನಾವು ಎಚ್ಚರ ವಹಿಸೋದು ಬಹುಶಃ ನಾವೆಲ್ಲರಿಗೂ ತೋರಿಸುವ ನಿಜವಾದ ಗೌರವ ಅಂತ ಹೇಳ್ತಾ, ಡಿ ಜಿ ಸಿ ಎ ನಿಯಮಗಳು ಕಟ್ಟುನಿಟ್ಟಾಗಿ ಜಾರಿಗೆ ಬರಲಿ, ಡಿ ಜಿ ಸಿ ಎ ಇನ್ನೂ ಎಚ್ಚರ ವಹಿಸಲಿ, ಏರ್ಲೈನ್ ಕಂಪನಿಗಳು ಈ ಏರ್ಲೈನ್ ಕಂಪನಿಗಳು ಇನ್ನೂ ಸ್ಟ್ರಿಕ್ಟಾದ ರೂಲ್ಸ್ಗಳನ್ನು ಬರಲಿ, ವಿಮಾನಗಳ ಸರಿಯಾದ ತಪಾಸಣೆ ಆಗಲಿ, ಪೈಲಟ್ಗಳ ಸರಿಯಾದ ಆ್ಯಕ್ಯುರೇಟ್ ಚೆಕ್ ಆಗಲಿ ಅಂತ ಕೇಳ್ಕೊತಾ ಸೇಫ್ ಟ್ರಾವೆಲ್. ನಮಸ್ಕಾರ.